ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ಭೂಪಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿನ್ನಪ್ಪನಹಳ್ಳಿ ಗೇಟ್ನಲ್ಲಿ ಕೃಪಾಶ್ರಮ ಸೇವಾ ಟ್ರಸ್ಟ್, ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು, ಜಿಡಿ ಗ್ರೂಪ್, ಜ್ಯೋತಿ ನೇತ್ರಾಲಯ ಶಿರಾ ಇವರ ಸಹಯೋಗದೊಂದಿಗೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಉಚಿತ ಹೃದಯ ರೋಗ, ನರರೋಗ, ಮೂತ್ರಪಿಂಡದ ಕಲ್ಲು, ಕ್ಯಾನ್ಸರ್ ಹಾಗೂ ಕಣ್ಣಿನ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಭೂಪಸಂದ್ರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಜಗದೀಶ್ ಗೌಡ ಹಾಗೂ ಶಿರಾ ಹಾಲು ಒಕ್ಕೂಟದ ನಿರ್ದೇಶಕರಾದ ಎಸ್ಆರ್ ಗೌಡ, ಅಭಿವೃದ್ಧಿ ಅಧಿಕಾರಿ ರಮೇಶ್, ಬಿಲ್ ಕಲೆಕ್ಟರ್ ಬಸವರಾಜು, ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ಕೃಪಾಶ್ರಯ ಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ಊರಿನ ಗ್ರಾಮಸ್ಥರು ಭಾಗವಹಿಸಿದ್ದರು.
ದೇಣಿಗೆಯನ್ನು ಪಡೆಯದೆ ಇವತ್ತು ತಮ್ಮ ಟ್ರಸ್ಟ್ ವತಿಯಿಂದಲೇ ಕೂಡ ಈ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಕ್ಕಂಥದ್ದು, ಜೊತೆಗೆ ಒಳಗಾಗಿರ್ತಕ್ಕಂಥ ಇವತ್ತು ರೋಗಿಗಳು ಕೂಡ ಇವತ್ತಿನ ಬಂದಿದ್ದಾರೆ. ಇದರಲ್ಲಿ ನಮ್ಮ ರಮೇಶ್ ಸರ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು. ಇವತ್ತು ಕಾಯಿಲೆಗಳು ಯಾವ ರೀತಿ ಬರ್ತವೆ, ನಾವು ಯಾವ ರೀತಿ ಅವನ್ನ ತಡೆಗಟ್ಬೋದು, ಇವುಗಳನ್ನು ಬಹಳ ಸೂಕ್ಷ್ಮವಾಗಿ ನಾವು ಅದನ್ನು ಅನುಸರಿಸಿದ್ರೆ ನಿಜ ಕೂಡ ನಮಗೆ ವೈದ್ಯರ ಅವಶ್ಯಕತೆಯೇ ಇರಲ್ಲ. ಈಗ ನಾವು ಎಲ್ಲೋ ಒಂದು ಕಡೆ ನಮ್ಮ ನಿರ್ಲಕ್ಷ್ಯವಾಗ್ತಕ್ಕಂಥ ವಾತಾವರಣ, ಈ ವಾತಾವರಣವೂ ಕೂಡ ಕಲುಷಿತ ಆಗಿದೆ. ಕುಡಿತಕ್ಕಂಥ ನೀರಂತೂ ಕೂಡ ಮೊದಲೇ ಹೆಚ್ಚು ಕಲುಷಿತ ಆಗಿದೆ. ಇವತ್ತು.
ಪುಣ್ಯ ಅಂತ ಹೇಳ್ತೀನಿ. ಯಾಕಂದ್ರೆ ಇಡೀ ತಾಲೂಕ್ನ ಡೈಲಿ ಸುತ್ತಾ ಇರ್ತಾರೆ, ಅವರು ಸಿಗೋದೇ ತುಂಬಾ ಕಷ್ಟ. ಆದ್ರೂ ಈ ಕಾರ್ಯಕ್ರಮಕ್ಕೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂದ್ರೆ ಇದ್ರ ಫಲ ಪ್ರತಿಫಲ ಅನ್ನೋದನ್ನೇ ನನ್ನ ಒಂದು ಆಶಯ. ಮತ್ತೆ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿಗೆ ಮಾತಾಡೋದು ಬೇಕಿಲ್ಲ ಅನ್ಕೊಂತೀನಿ. ಯಾಕಂದ್ರೆ ಇದು ಒಂದು ಸೇವೆ ಒದಗಿಸೋದು, ಇಲ್ಲಿ ಕೂತ್ಕೊಂಡು ನಾವು ಮಾತಾಡೋದು, ಭಾಷಣ ಮಾಡೋದು ಸಿಗ್ಲಿ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೈರ್ಮಲ್ಯವನ್ನ ಕಾಪಾಡ್ಕೊಳ್ತಕ್ಕಂಥದ್ದಿರ್ಬೋದು ಅಥವಾ ಶುದ್ಧವಾದ ನೀರನ್ನ ಸೇವನೆ ಮಾಡ್ತಕ್ಕಂಥದ್ದಿರ್ಬೋದು. ಈ ಎಲ್ಲದರಿಂದ ಮುಖ್ಯವಾಗಿ ನಮಗೆ ಕಾಪಾಡ್ಕೊಳ್ಳಿಲ್ಲ ಅಂದ್ರೆ ಖಂಡಿತವಾಗ್ಲೂ ಕೂಡ ನಾನು ನೋಡಿರ್ತಕ್ಕಂಥದ್ದು, ಎಲ್ಲಿವರೆಗೂ ನೀವು ಸ್ವಚ್ಛತೆಯನ್ನ ಕಾಪಾಡೋದಿಲ್ವೋ ಅಲ್ಲಿವರೆಗೂ ರೋಗಗಳು ಖಂಡಿತ ಬರ್ತವೆ. ನಮ್ಮ ಮನೆ ಪಕ್ಕನೇ ನಮಗೆ ಮೈ ಬೇಜವಾಬ್ದಾರಿ ಕಾಂಗ್ರೆಸ್ ತಿಪ್ಪೆ ಗುಂಡಿಗಳು ಅಲ್ಲೇ ಹಾಕೊಂಡಿರ್ತೀವಿ. ಯಾಕಂದ್ರೆ ನಮಗೆ ನಾವೇ ಅನಾರೋಗ್ಯವನ್ನು ಸೃಷ್ಟಿ ಮಾಡ್ಕೊಳ್ತಕ್ಕಂಥದ್ದು. ಅದನ್ನ ಸ್ವಚ್ಛತೆಯನ್ನ ಕಾಪಾಡಿದ್ದೇ ಆದಲ್ಲಿ ನಮಗೆ ವೈದ್ಯಾಧಿಕಾರಿಗಳ ಅಗತ್ಯತೆನೇ ಇರಲ್ಲ. ಅದು ಇದು ಎಲ್ಲ ಟೆಸ್ಟ್ಗಳು ಆದಾಗ ನಮಗೆ ಸಾಕಷ್ಟು ಖರ್ಚು ವೆಚ್ಚಗಳು ಬರೆಸ್ತಕ್ಕಂಥದ್ದಾಗುತ್ತೆ. ಆದ್ರೆ ಅವೆಲ್ಲದಕ್ಕಿಂತ ಮುಖ್ಯವಾಗಿ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ ನಮ್ಮ ವಾತಾವರಣ, ನಮ್ಮ ಮನೆ ಅಕ್ಕಪಕ್ಕದ್ದು ನಮ್ಮದೇ ಜವಾಬ್ದಾರಿ. ಸ್ವಚ್ಛತೆಯನ್ನ ಕಾಪಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ಸ್ವಚ್ಛತೆ ಒಂದು ಇದ್ದಾಗ ನಿಜವಾಗಲೂ ಕೂಡ ಯಾವುದೇ ರೋಗ ರುಜಿನಗಳು ನಮ್ಮನ್ನ ಅಂಟೋದಿಲ್ಲ. ಇದು ಇಲ್ಲದೆ ಇದ್ದಾಗ ಇಂಥ ಶಿಬಿರಗಳ ಅವಶ್ಯಕತೆ ಇದೆ, ವೈದ್ಯಾಧಿಕಾರಿಗಳ ಅವಶ್ಯಕತೆ ಇದೆ. ಕಾರ್ಡನ್ನು ಜಾರಿಗೆ ತಂದಿದ್ದು.